ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮಿಳುನಾಡಿನ ತಿರುಚನಾಪಳ್ಳಿ ಜಿಲ್ಲೆಯಲ್ಲಿರುವ srirangam ಕಾವೇರಿ ನದಿಯು ಎರಡು ಕವಲುಗಳಾಗಿ ಹರಿದು ಮತ್ತೆ ಒಂದಾಗುವ ಮಧ್ಯೆ ಇರುವ ದ್ವೀಪ ಪಟ್ಟಣ. srirangamನ ಉತ್ತರಕ್ಕೆ ಇರುವ ಕಾವೇರಿಯ ಎಡ ಕವಲನ್ನ ತಮಿಳರು ಕೊಲ್ಲಿಡಂ ಅಂತ ಕರೀತಾರೆ. srirangam ವೈಷ್ಣವರ ಹಾಗೂ ಶೈವರ ಅನೇಕ ದೇವಸ್ಥಾನಗಳಿರುವ ಪುಣ್ಯಕ್ಷೇತ್ರ. ಇಲ್ಲಿರುವ ಶ್ರೀರಂಗನಾಥ ಸ್ವಾಮಿಯ ದೇವಾಲಯವು ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಮತ್ತು ಪೂಜಾ ಕೈಂಕರ್ಯಗಳು ನಡೆಯುವ ದೇವಾಲಯ. ಶ್ರೀರಂಗನಾಥನ ದೇವಸ್ಥಾನದ ಕಾರಣದಿಂದಲೇ ಈ ದ್ವೀಪಕ್ಕೆ srirangam ಎನ್ನುವ ಹೆಸರು ಬಂದಿದೆ. ಈ ದೇವಾಲಯವನ್ನ ತೃತೀಯ ರಂಗ ಅಂತಲೂ ಕರೀತಾರೆ. ಕಾರಣ, ಕಾವೇರಿ ನದಿಯ ಮಧ್ಯದಲ್ಲಿರುವ ದ್ವೀಪಗಳಾದ ಶ್ರೀರಂಗಪಟ್ಟಣದಲ್ಲಿ ಆದಿರಂಗ, ಶಿವನ ಸಮುದ್ರದಲ್ಲಿ ಮಧ್ಯರಂಗ, ಮೂರನೆಯದು ತಿರುಚಿಯ ಹತ್ತಿರ ಶ್ರೀರಂಗದಲ್ಲಿ ತೃತೀಯ ಅಂತ್ಯರಂಗನಾಥ ಸ್ವಾಮಿ ದೇವಾಲಯಗಳಿವೆ. ಇಲ್ಲಿ ಮಲಗಿರುವ ಶ್ರೀರಂಗನಾಥ ಮಹಾವಿಷ್ಣುವಾಗಿ ಹಿಂದೂಗಳ ಆರಾಧ್ಯ ದೈವವಾಗಿ ನೆಲೆಸಿದ್ದಾನೆ. ಇವಿಷ್ಟು ಪ್ರಾಥಮಿಕ ಮಾಹಿತಿಯಷ್ಟೇ. ಈ ದೇವಾಲಯದ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಹಾಗೂ ಪುರಾಣ ಕಥೆಗಳು ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯ ಶ್ರೀರಂಗದ್ವೀಪದಲ್ಲಿದೆ ಈ ದೇವಸ್ಥಾನ. ಸುತ್ತಲೂ ಕಾವೇರಿ ನದಿ ಹರಿಯುತ್ತೆ. ಈ ದೇವಾಲಯವು ತಮಿಳುನಾಡಿನ ಶೈಲಿಯಲ್ಲಿ ನಿರ್ಮಾಣವಾದದ್ದು. ಈ ದೇವಾಲಯವನ್ನ ದಿವ್ಯ ಪ್ರಬಂಧದಲ್ಲಿ ವೈಭವವಾಗಿ ವರ್ಣಿಸಿದ್ದಾರೆ. ಆರರಿಂದ ಒಂಬತ್ತನೇ ಶತಮಾನಗಳಲ್ಲಿ ಆಳ್ವರರೆಂಬ ದಿವ್ಯ ಸನ್ಯಾಸಿಗಳು ತಮಿಳು ಸಾಹಿತ್ಯದಲ್ಲಿ ನೂರ ಎಂಟು ದಿವ್ಯ ದೇಶಗಳಲ್ಲಿ ಶ್ರೀರಂಗನನ್ನ ವರ್ಣಿಸಿದ್ದಾರೆ. ಈ ದೇವಾಲಯದ ಆರಾಧನೆಗಳು ತೆಂಕಾಳೈ ವಿಧ ವಿಧಾನಗಳಂತೆ ನಡೆಯುತ್ತೆ. ಇದು ವೈಷ್ಣವ ದೇವಾಲಯದಲ್ಲಿ ಪ್ರಖ್ಯಾತವಾಗಿ ಪುರಾಣ ಚರಿತ್ರೆಯಲ್ಲಿ ಹೆಸರು ಪಡೆದುಕೊಂಡು ಇಂದಿಗೂ ಕಂಗೊಳಿಸ್ತಾ ಇದೆ. ಮುಸ್ಲಿಂ ಮತ್ತು ಬ್ರಿಟಿಷರ ಆಳ್ವಿಕೆಯಲ್ಲಿ ಸಾಕಷ್ಟು ಹಾನಿಗೊಳಗಾಯಿತು. ಪ್ರಧಾನ ಪ್ರವೇಶ ದ್ವಾರ ರಾಜಗೋಪುರವು ಐದು ಸಾವಿರದ ಏಳ್ನೂರ ಇಪ್ಪತ್ತು ಚದರ ಅಡಿಗಳಲ್ಲಿ ನಿರ್ಮಿಸಲ್ಪಟ್ಟಿದೆ. ಇನ್ನೂರ ಮೂವತ್ತೊಂಬತ್ತು ಅಡಿ ಎತ್ತರದ ಹನ್ನೊಂದು ಅಂತಸ್ತುಗಳಿಂದ ಕೂಡಿದೆ. ಪ್ರತಿ ವರ್ಷ ತಮಿಳು ಮಾರ್ಗಶಿ ಎಂದರೆ ಧನುರ್ಮಾಸದಲ್ಲಿ ಇಲ್ಲಿ ಇಪ್ಪತ್ತೊಂದು ದಿನಗಳ ಉತ್ಸವವನ್ನು ಏರ್ಪಡಿಸ್ತಾರೆ. ಈ ಉತ್ಸವದಲ್ಲಿ ದಶಲಕ್ಷ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಜಗತ್ತಿನ ಹಿಂದೂ ದೇವಾಲಯಗಳಲ್ಲೇ ಅತ್ಯಂತ ಹೆಚ್ಚು ಉತ್ಸವಗಳನ್ನು ಮಾಡುವ ದೇವಾಲಯ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇವಾಲಯವು ಸುಮಾರು ನೂರ ಐವತ್ತಾರು ಎಕರೆ ವಿಸ್ತೀರ್ಣವನ್ನು ಹೊಂದಿದ್ದು ಅತ್ಯಂತ ಹೆಚ್ಚು ಹಿಂದೂ ದೇವತೆಗಳ ದೇವಾಲಯಗಳನ್ನು ಹೊಂದಿರುವ ಸಂಕೀರ್ಣವಾಗಿದೆ. ಇನ್ನು ಈ ದೇವಾಲಯದ ಪೌರಾಣಿಕ ಕಥೆಗಳನ್ನು ನೋಡೋದಾದ್ರೆ, ಶ್ರೀರಾಮಾಯಣದ ಗ್ರಂಥಗಳ ಆಧಾರದಂತೆ ಶ್ರೀರಾಮ ವಂಶದಿಂದ ಬಂದವರು ಶ್ರೀರಂಗನಾಥರ ಅಚ್ಚಮೂರ್ತಿಯನ್ನ ಪೂಜಿಸಿಕೊಂಡು ಬರ್ತಿದ್ರು. ರಾಮ ರಾವಣರ ಯುದ್ಧದಲ್ಲಿ ರಾವಣನ ತಮ್ಮನಾದ ವಿಭೀಷಣ ಶ್ರೀರಾಮನಿಗೆ ಸಹಾಯ ಮಾಡಿ ರಾವಣನನ್ನ ಪರಾಜಯಗೊಳಿಸಲು ಸಹಾಯ ಮಾಡ್ತಾನೆ. ಇದರಿಂದ ಸಂತೋಷಗೊಂಡ ಶ್ರೀರಾಮ ನೆನಪಿನಾರ್ಥವಾಗಿ ತನ್ನ ವಂಶಾವಳಿಯಲ್ಲಿ ಪೂಜಿಸಿಕೊಂಡು ಬರ್ತಿದ್ದ ಶ್ರೀರಂಗನಾಥರ ವಿಗ್ರಹವನ್ನೇ ಕಾಣಿಕೆಯಾಗಿ ನೀಡ್ತಾನೆ.
ವಿಭೀಷಣನು ವಿಗ್ರಹವನ್ನ ಅಲ್ಲಿಂದ ಶ್ರೀಲಂಕಾ ಪಟ್ಟಣಕ್ಕೆ ತರುವಾಗ ಮಾರ್ಗ ಮಧ್ಯೆ ಸಂಜೆಯಾಗತ್ತೆ. ತಾನು ಸಂಧ್ಯಾ ವಂದನೆಗೆಂದು ಶ್ರೀರಂಗದ ಕಾವೇರಿ ತೀರದಲ್ಲಿ ಆ ಅಚ್ಚಮೂರ್ತಿಯನ್ನಿಟ್ಟು ನದಿಯಲ್ಲಿ ಸಂಧ್ಯಾ ವಂದನೆ ಮಾಡಲು ಹೊರಡ್ತಾನೆ. ಇದನ್ನ ತಿಳಿದ ಆ ಪ್ರದೇಶದ ರಾಜ ಧರ್ಮವರ್ಮನು ಆ ಅಚ್ಚಮೂರ್ತಿಯ ಹತ್ತಿರ ಬಂದು ಶ್ರೀರಂಗನಾಥರನ್ನ ಇಲ್ಲೇ ನೆಲೆಸುವಂತೆ ಕೇಳಿಕೊಳ್ತಾನೆ. ಆಗ ಶ್ರೀ ಮನ್ನಾರಾಯಣ ತನ್ನ ಪರಮ ಭಕ್ತನ ಕೋರಿಕೆಯಂತೆ ಅಲ್ಲಿಯೇ ನೆಲೆಸ್ತಾನೆ. ಆನಂತರ ವಿಭೀಷಣ ಆ ವಿಗ್ರಹವನ್ನ ತೆಗೆಯಲು ನೋಡ್ತಾನೆ. ಬಹಳ ಪ್ರಯತ್ನ ಪಟ್ಟರೂ ತೆಗೆಯಲಾಗಲಿಲ್ಲ. ಆಗ ಚಿಂತಾಕ್ರಾಂತನಾದ ವಿಭೀಷಣನಿಗೆ ಶ್ರೀ ಮಹಾವಿಷ್ಣು ಪ್ರತ್ಯಕ್ಷನಾಗಿ, ನಾನು ನನ್ನ ಭಕ್ತನ ಕೋರಿಕೆಯಂತೆ ಇಲ್ಲೇ ನೆಲೆಸುತ್ತೇನೆ, ನೀನು ಪ್ರತಿದಿನ ಬಂದು ನನ್ನನ್ನ ಪೂಜಿಸಿ ಹೋಗು ಎಂದು ಸೂಚಿಸ್ತಾನೆ. ಅದರಂತೆ ಈಗಲೂ ವಿಭೀಷಣನು ರಾತ್ರಿಯ ವೇಳೆ ಬಂದು ಈ ಅಚ್ಚಮೂರ್ತಿಯನ್ನ ಪೂಜಿಸಿ ಹೋಗುತ್ತಿದ್ದಾನೆಂಬ ನಂಬಿಕೆ ಇದೆ. ಇತಿಹಾಸ ತಜ್ಞರ ಪ್ರಕಾರ ಹತ್ತನೇ ಶತಮಾನದಲ್ಲಿ ಚೋಳ, ಪಾಂಡ್ಯ, ಹೊಯ್ಸಳ ಮತ್ತು ವಿಜಯನಗರದ ಅರಸರ ಕಾಲದಲ್ಲಿ ದೇವಾಲಯವು ಅಭಿವೃದ್ಧಿಗೆ ಬಂದಿತೆಂದು ತಿಳಿಸ್ತಾರೆ. ಆದರೆ ಆರನೇ ಶತಮಾನದಲ್ಲಿ ಆಳ್ವರರುಗಳು ಶ್ರೀರಂಗರನ್ನ ತಮ್ಮ ಭಕ್ತಿ ಭಾವಗಳಿಂದ ಹಾಡಿ ಹೊಗಳಿದ ಉಲ್ಲೇಖ ಇದೆ. ಆನಂತರ ಶ್ರೀ ರಾಮಾನುಜಾಚಾರ್ಯರು ಹತ್ತನೇ ಶತಮಾನದಲ್ಲಿ ಇಲ್ಲೇ ನೆಲೆಸಿ ಆರಾಧನೆಯ ಪದ್ಧತಿಗಳನ್ನು ಮಾರ್ಪಾಡಿಸಿದ ದಾಖಲೆಗಳಿವೆ. ಈಗಾಗಲೇ ಸಾವಿರ ವರ್ಷಗಳಿಂದಲೂ ರಾಮಾನುಜಾಚಾರ್ಯರ ಮೂಲ ಶರೀರವನ್ನ ಸಂರಕ್ಷಿಸಿಟ್ಟಿರೋದರ ಬಗ್ಗೆ ವಿಡಿಯೋ ಮಾಡಲಾಗಿದೆ. ನೋಡದವರು ದಯವಿಟ್ಟು ವೀಕ್ಷಿಸಿ. ಕೆಲವು ಇತಿಹಾಸ ತಜ್ಞರ ಪ್ರಕಾರ ಈ ದೇವಾಲಯವು ಒಂಬತ್ತರಿಂದ ಹದಿನಾರನೇ ಶತಮಾನದ ಮಧ್ಯಕಾಲದೆಂದು ಉಲ್ಲೇಖಿಸಿದ್ದಾರೆ. ಆದರೆ ಕೆಲವು ಗ್ರಂಥಗಳ ಪ್ರಕಾರ ದಟ್ಟವಾದ ಕಾಡಿನಲ್ಲಿ ವಿಗ್ರಹವು ಹಳೆಯ ದೇವಾಲಯದಲ್ಲಿತ್ತು. ಒಮ್ಮೆ ಚೋಳರಾಜನು ಈ ವಿಗ್ರಹವನ್ನ ಆಕಸ್ಮಿಕವಾಗಿ ಗಮನಿಸಿ ಅದ್ಭುತವಾದ ದೇವಾಲಯಗಳ ಸಂಕೀರ್ಣವನ್ನೇ ನಿರ್ಮಿಸಿದನೆಂದು ಉಲ್ಲೇಖಿಸಿದೆ. ಸಾವಿರದ ಮುನ್ನೂರ ಹತ್ತು ಹನ್ನೊಂದರಲ್ಲಿ ಮುಸ್ಲಿಂ ದಂಡಯಾತ್ರಾಕಾರನಾದ ಮಲ್ಲಿಕಾಫರ್ ಈ ದೇವಾಲಯದ ಮೇಲೆ ದಾಳಿ ಮಾಡಿ ಇಲ್ಲಿರುವ ಮೂಲ ಪಂಚಲೋಹದ ವಿಗ್ರಹವನ್ನ ತೆಗೆದುಕೊಂಡು ಹೋಗ್ತಾನೆ. ಆನಂತರ ದೇವಾಲಯದ ಅರ್ಚಕರು ದೆಹಲಿಗೆ ತೆರಳಿ ಮುಸ್ಲಿಂ ಅರಸರನ್ನ ಪ್ರಾರ್ಥಿಸಿ ಮತ್ತೆ ವಿಗ್ರಹ ಪಡೆದು ಬಂದರು. ಆದರೆ ಒಂದು ಅಚಾತುರ್ಯವಾಯಿತು. ಸುರಂತಣಿ ಎಂಬ ಮಲ್ಲಿಕಾಫರ್ನ ಮಗಳಿಗೆ ಈ ವಿಗ್ರಹದ ಮೇಲೆ ಪ್ರೀತಿಯುಂಟಾಗಿ ಅವಳು ಇವರನ್ನ ಹಿಂಬಾಲಿಸಿ ಶ್ರೀರಂಗಕ್ಕೆ ಬರ್ತಾಳೆ. ಅವಳು ತನ್ನನ್ನ ತಾನೇ ಗರ್ಭಗುಡಿಯಲ್ಲಿರುವ ದೇವರಲ್ಲಿ ಐಕ್ಯವಾದ್ಲು ಅಂತ ಉಲ್ಲೇಖ ಇದೆ. ಇಂದಿಗೂ ಸುರಂತಣಿ ಚಿತ್ರವನ್ನ ದೇವಾಲಯದಲ್ಲಿ ನೋಡಬಹುದು. ಅವಳನ್ನ ತಮಿಳಿನಲ್ಲಿ ತುಲುಖಾ ನಾಚಿಯರ್ ಎಂದು ಕರೀತಾರೆ. ಇದು ದೇವಾಲಯದ ಸಂಕೀರ್ಣದಲ್ಲಿ ಅರ್ಜುನ ಮಂಟಪದ ಪಕ್ಕದಲ್ಲಿ ಗರ್ಭಗೃಹಕ್ಕೆ ಹೊಂದಿಕೊಂಡಂತಿದೆ. ಪ್ರತಿ ವರ್ಷ ರಂಗನಾಥರ ಜೊತೆ ಸುರಂತಣಿಯ ವಿವಾಹ ಬಹಳ ವಿಜೃಂಭಣೆಯಿಂದ ಮಾಡಲಾಗತ್ತೆ. ಈ ವಿಷಯ ತಿಳಿದ ಮಲ್ಲಿಕಾಫರ್ ಮತ್ತೆ ಸಾವಿರದ ಮುನ್ನೂರ ಇಪ್ಪತ್ಮೂರರಲ್ಲಿ ಶ್ರೀರಂಗದ ಮೇಲೆ ದಂಡಯಾತ್ರೆ ಕೈಗೊಳ್ತಾನೆ. ಈ ದೇವಾಲಯವನ್ನ ನಾಶ ಮಾಡಲು ತನ್ನ ಸೈನ್ಯವನ್ನ ಕಳಿಸ್ತಾನೆ. ಇದಕ್ಕೆ ಮೊದಲೇ ವೈಷ್ಣವ ಆಚಾರ್ಯರ ನೇತೃತ್ವದಲ್ಲಿ ಶ್ರೀರಂಗಂನಲ್ಲಿದ್ದ ವೈಷ್ಣವರೆಲ್ಲರೂ ಒಟ್ಟುಗೂಡಿ ಅವರ ದಾಳಿಯನ್ನ ತಡೆಯಲು ಪ್ರಯತ್ನಿಸ್ತಾರೆ. ಈ ಯುದ್ಧದಲ್ಲಿ ಹದಿಮೂರು ಸಾವಿರ ವೈಷ್ಣವರು ಹತರಾಗ್ತಾರೆ. ಕೊನೆಗೆ ದೇವದಾಸಿಯರು ತಮ್ಮ ನೃತ್ಯಗಳಿಂದ ಮರಳುಗೊಳಿಸಿ ಆ ಸೈನ್ಯದ ಮುಖ್ಯಸ್ಥನನ್ನ ಮರಳು ಮಾಡಿ ಈ ದೇವಾಲಯವನ್ನ ರಕ್ಷಿಸ್ತಾರೆ. ಆದರೆ ಈ ವಿಗ್ರಹವನ್ನ ತೆಗೆದುಕೊಂಡು ಹೋಗ್ತಾರೆ.
ಆನಂತರ ಆರು ದಶಕಗಳ ನಂತರ ಸ್ವಾಮಿ ವೇದಾಂತ ದಶಮುಖರು ಈ ವಿಗ್ರಹವನ್ನ ಮರಳಿ ದೆಹಲಿಯಿಂದ ತರ್ತಾರೆ. ಆಗ ಇಲ್ಲಿ ಒಂದು ವಿಶೇಷ ನಡೆಯುತ್ತೆ. ವೇದಾಂತ ದಶಮುಖರು ಚಕ್ರವರ್ತಿಯನ್ನ ಈ ಪ್ರತಿಮೆಯನ್ನ ಮತ್ತೆ ನೀಡುವಂತೆ ಕೇಳ್ಕೊಳ್ತಾರೆ. ಆಗ ಆ ಚಕ್ರವರ್ತಿ ಕ್ರೂರಿಯಾದರೂ ಇವರ ಮಾತಿಗೆ ಮನಸೋತು ನೀಡಲು ಒಪ್ಪಿ ತನ್ನ ಸೇವಕರನ್ನ ಉಗ್ರಾಣದಿಂದ ತರುವಂತೆ ಆಜ್ಞಾಪಿಸ್ತಾನೆ. ಆದರೆ ಅಲ್ಲಿ ಅನೇಕ ಪ್ರತಿಮೆಗಳ ಜೊತೆ ಇರೋದ್ರಿಂದ ಅದು ತಿಳಿಯಲಿಲ್ಲವೆಂದು ರಾಜನಿಗೆ ಸೇವಕರು ಹೇಳ್ತಾರೆ. ಆಗ ರಾಜ ದಶಮುಖರನ್ನ ನೀವೇ ಹುಡುಕಿ ಅಥವಾ ನೀವು ಇಲ್ಲಿಂದಲೇ ನಿಮ್ಮ ದೇವರನ್ನ ಕರೆಯಿರಿ, ಆ ದೇವರೇ ನಿಮ್ಮಲ್ಲಿ ಬರುತ್ತಾನೇನೋ ಎಂದು ಛೇಡಿಸ್ತಾರೆ. ಆಗ ದಶಮುಖರು ಕಣ್ಣ ಬಾ ಎಂದು ಕೂಗಿಕೊಳ್ತಾರೆ. ಆಶ್ಚರ್ಯವೆಂಬಂತೆ ಆ ವಿಗ್ರಹ ಸ್ವಲ್ಪ ಸಮಯದಲ್ಲೇ ಮೆಲ್ಲಗೆ ತೆವಳುತ್ತಾ ಬಂದು ಅವರ ತೊಡೆ ಮೇಲೆ ಕುಳಿತುಕೊಳ್ಳುತ್ತೆ. ಆಗ ರಾಜನಿಗೆ ಮಹದಾಶ್ಚರ್ಯವಾಗಿ ಅವರಿಗೆ ಶಿರಸ ನಮಿಸಿ ವಿಗ್ರಹವನ್ನ ಕೊಟ್ಟು ಕಳಿಸಿದನೆಂದು ಕೆಲವು ಗ್ರಂಥಗಳು ಹೇಳುತ್ತವೆ. ಇನ್ನು ಈ ದೇವಾಲಯದ ಶೈಲಿಯನ್ನ ನೋಡೋದಾದ್ರೆ ಈ ದೇವಾಲಯ ಏಳು ಪ್ರದಕ್ಷಿಣೆಗಳನ್ನ ಹೊಂದಿದೆ. ಇದರ ಒಟ್ಟು ಉದ್ದ ಮೂವತ್ತೆರಡು ಸಾವಿರದ ಐನೂರ ತೊಂಬತ್ತೆರಡು ಅಡಿಗಳು, ಸುಮಾರು ಆರು ಮೈಲಿಗಳು. ಈ ದೇವಾಲಯದ ಸಂಕೀರ್ಣದಲ್ಲಿ ಇಪ್ಪತ್ತೊಂದು ಗೋಪುರಗಳು, ಮೂವತ್ತೊಂಬತ್ತು ಮಂಟಪಗಳು, ಐವತ್ತು ಗರ್ಭಗುಡಿಗಳನ್ನು ಹೊಂದಿದೆ. ಇದರಲ್ಲಿ ಐರಾಮಕಾಲ ಮಂಟಪವು ಸಾವಿರ ಕಂಬಗಳನ್ನು ಹೊಂದಿದೆ, ಅನೇಕ ಕಲ್ಯಾಣಿಗಳನ್ನು ಹೊಂದಿದೆ. ಹೊರಗಿನ ಎರಡು ಪ್ರಕಾರಗಳಲ್ಲಿ ಅಂಗಡಿ ಮುಂಗಟ್ಟುಗಳು, ಒಳಗೆ ಬಂಗಾರದಿಂದ ಮಾಡಿದ ವಿಮಾನ ಗೋಪುರ ಇದೆ. ಇದನ್ನ ರಂಗವಿಮಾನ ಎನ್ನುತ್ತಾರೆ. ಇಲ್ಲಿ ಶ್ರೀ ರಂಗನಾಥರು ಆದಿಶೇಷನ ಮೇಲೆ ಮಲಗಿದ್ದಾರೆ. ಆದಿಶೇಷನಿಗೆ ಐದು ತಲೆಗಳಿವೆ. ಒಂದು ಕೊಳವೆಯಾಕಾರದ ದಿಂಬಿನ ಮೇಲೆ ಮಲಗಿದ್ದಾರೆ. ರಂಗನಾಯಕಿ ದೇವಾಲಯದ ಎರಡನೇ ಪ್ರಧಾನ ದೇವತೆ. ಇವರಿಗೆ ಪಂಡಿತಾಂಡ ಪತ್ನಿ ಅಂತ ಕರೀತಾರೆ. ಅಂದ್ರೆ ಇವರು ಧರ್ಮಶಾಸ್ತ್ರ ಮೀರದ ದೇವಿ ಎಂದರ್ಥ. ಈಗಲೂ ಉತ್ಸವಗಳಲ್ಲಿ ಇವರು ತನ್ನ ಗರ್ಭಗುಡಿಯಿಂದ ಹೊರಬರೋದಿಲ್ಲ. ರಂಗನಾಥರೇ ಈ ರಂಗನಾಯಕಿಯನ್ನ ನೋಡಲು ಹೋಗ್ತಾರೆ. ನಾಯಕಿಯನ್ನ ಸಮರ್ಥಿ ಅಂತಲೂ ಕರೀತಾರೆ. ಈ ಸಂಕೀರ್ಣದಲ್ಲಿ ಸುಮಾರು ಹನ್ನೆರಡು ವಿಷ್ಣು ದೇವಾಲಯಗಳಿವೆ. ಅದರಲ್ಲಿ ಚಕ್ರಾರ್ಥ ಅಜವಾರ್, ನರಸಿಂಹ, ಶ್ರೀರಾಮ, ಹಯಗ್ರೀವ ಮತ್ತು ಗೋಪಾಲಕೃಷ್ಣರು ಪ್ರಮುಖರು. ಮುಖಮಂಟಪವು ಆರು ಸಾಲು ಎಂಟು ಕಂಬಗಳನ್ನ ಚೋಳರಾಜನು ನಿರ್ಮಿಸಿದರೆ, ಮಹಾಮಂಟಪದ ಆರು ಸಾಲು ಎಂಟು ಕಂಬಗಳನ್ನ ವಿಜಯನಗರದ ಅರಸರು ನಿರ್ಮಿಸ್ತಾರೆ. ಈ ದೇವಾಲಯದ ಒಳಗೆ ಒಂದು ಸುತ್ತು ಹಾಕಲು ಒಂದು ಕಾಲುದಾರಿ ಇದೆ. ಇಲ್ಲಿ ವೈಷ್ಣವ ಸಂಪ್ರದಾಯದ ಪ್ರಮುಖ ಸನ್ಯಾಸಿಗಳಾದ ಶ್ರೀ ರಾಮಾನುಜಂ ಹಾಗೂ ಇತರರ ದೇವಾಲಯಗಳಿವೆ. ಸಾವಿರ ಕಂಬಗಳ ಶೇಷ ಮಂಟಪವನ್ನ ವಿಜಯನಗರದ ಕಾಲದಲ್ಲಿ ನಿರ್ಮಾಣ ಮಾಡ್ತಾರೆ. ಗರುಡ ಮಂಟಪವು ಮೂರನೇ ಪ್ರಕಾರದಲ್ಲಿದೆ. ವೆಲ್ಲಿಗೋಪುರಂ ನಲವತ್ನಾಲ್ಕು ಮೀಟರ್ ಎತ್ತರವಾಗಿ ಪೂರ್ವ ದಿಕ್ಕಿನ ನಾಲ್ಕನೇ ಪ್ರಕಾರದಲ್ಲಿದೆ. ಈ ರಾಜಗೋಪುರವು ಹಿಂದೆ ಅಚ್ಯುತ ದೇವರಾಯನ ಕಾಲದಲ್ಲಿ ಆರಂಭವಾಗಿ ಅರ್ಧಕ್ಕೆ ನಿಂತಿತ್ತು. ಆನಂತರ ಸಾವಿರದ ಒಂಬೈನೂರ ಎಂಬತ್ತೇಳರ ಮಾರ್ಚ್ ಇಪ್ಪತ್ತೈದರಂದು ಪೂರ್ಣಗೊಳ್ಳುತ್ತೆ. ಪ್ರತಿ ವರ್ಷ ಇನ್ನೂರೈವತ್ತು ದಿನಗಳಲ್ಲೂ ಯಾವುದಾದರೂ ಉತ್ಸವಗಳು ನಡೆಯುತ್ತಲೇ ಇರುತ್ತವೆ. ಇದು ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸಂಕೀರ್ಣ ದೇವಾಲಯಗಳುಳ್ಳ ಹಿಂದೂ ದೇವಾಲಯವೆಂಬ ಹೆಗ್ಗಳಿಕೆಗೆ ಪಾತ್ರ ಆಗಿದೆ.
ಇವಿಷ್ಟು srirangam ನ ಚಿಕ್ಕದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.